ಜೈ ಶ್ರೀಮಾತಾ, ಜೈ ಶ್ರೀಮಾತಾ. ಈ ಜಗತ್ತಿನಲ್ಲಿ ಸುಮ್ಮನೆ ಒಂದ್ಸರಿ ನೋಡಬೇಕು. ಹೇಗೆ ನೋಡಬೇಕು? ಮೊಬೈಲ್ನ ನೋಡದೆ ನೋಡಬೇಕು, ಮೊಬೈಲ್ ಪಕ್ಕಕ್ಕಿಟ್ಟು ನೋಡಬೇಕು. ನಮ್ಮ ಜಗತ್ತು ನೋಡೋದು ಇವಾಗ ಮರ್ತು ಬಿಟ್ಟಿದ್ದೀವಿ, ಯಾಕಂದರೆ ಮೊಬೈಲ್ ನೋಡುತ್ತಾವ. ಆವಾಗ ಗೊತ್ತಾಗತ್ತೆ ಜಗತ್ತಿನ ವೈಶಿಷ್ಟ್ಯತೆ ಏನಿದೆ, ಹೇಗಿದೆ ಅಂತ. ಜಗತ್ತಿನಲ್ಲಿ ಎಲ್ಲವೂ ಆನಂದಮಯವಾಗಿದೆ. ಹಕ್ಕಿಗಳು ಹಾರ್ತಾ ಇರುತ್ತವೆ ಸಂಜೆ ಆಕಾಶದಲ್ಲಿ ನೋಡಿದಾಗ. ಅವಕ್ಕೆ ಯಾವ ಯೋಚನೆಯೂ ಇಲ್ಲ, ಮನೆಗೆ ಹೋಗಿ ಅಡುಗೆ ಮಾಡಬೇಕು, ನಾಳೆ ಬೆಳಗ್ಗೆ ಟಿಫನ್ ಏನು ಮಾಡಬೇಕು, ಅಂಗಡಿಗೆ ಹೋಗಿ ಸಾಮಾನು ತರಬೇಕು, ಯಾವ ಯೋಚನೆಯೂ ಇಲ್ಲ. ಕಾಡಿನಲ್ಲಿ ಪಶು ಪ್ರಾಣಿ ಕ್ರಿಮಿಕೀಟಗಳಿದೆ. ಹುಲಿ ಸಿಂಹಗಳು ಇವತ್ತು ನನಗೆ ಬೇಟೆ ಸಿಕ್ಕದೇ ಇದ್ರೆ ಏನು ಅಂತ ಯೋಚನೆ ಮಾಡಲ್ಲ. ಪ್ರತಿಯೊಂದು ಕೂಡ ಅಷ್ಟೆ, ಯಾವುದು ಕೂಡ ಏನನ್ನೂ ಯೋಚನೆ ಮಾಡಲ್ಲ. ಎಲ್ಲವೂ ಆನಂದಮಯವಾಗಿದೆ, ಇಡೀ ಜಗತ್ತು ಆನಂದಮಯ. ಆದರೆ ಈ ಜಗತ್ತಿನಲ್ಲಿ ಆನಂದವಾಗಿ ಇರದೇ ಇರುವಂಥ ಒಂದೇ ಒಂದು ಪ್ರಾಣಿ ಇದೆ, ಅದು ಯಾವುದಪ್ಪ ಅಂದರೆ ಅದೇ ಮನುಷ್ಯ. ಅವನಿಗೆ ಆನಂದ ಅನ್ನೋದೇ ಸಿಗುವುದೇ ಇಲ್ಲ, ಬಹಳ ಕಷ್ಟ. ಯಾಕೆ ಹೀಗೆ ಅಂದರೆ, ಮನುಷ್ಯನಾಗಿ ಕಳಿಸುವಾಗ ಭಗವಂತ ಆ ಪ್ರಾಣಿಯನ್ನು ಕಳಿಸುವಾಗ ಅದಕ್ಕೆ ಪ್ರಾರಬ್ಧ ಕರ್ಮ, ಅದೇ ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮವನ್ನು ಸೇರಿಸಿ ಕಳಿಸಿರ್ತಾನೆ. ಅವನು ಕಳಿಸೋದಲ್ಲ, ನಾವು ಮಾಡ್ಕೊಂಡಿದ್ದನ್ನ ಆ ಟೈಮಲ್ಲಿ ಹೊರೆ ಈಗ ಹೊತ್ಕೊಂಡು ಹೋಗು ಅಂತ ಕಳಿಸ್ತಾನೆ. ಹಾಗಾದರೆ ಬೇರೆ ಪಶು ಪ್ರಾಣಿ ಕ್ರಿಮಿಕೀಟಗಳ ಜೀವನದಲ್ಲಿ ಇರಲ್ವೇ ಅಂದರೆ ಅದು ಇರತ್ತೆ, ಆಕ್ಟಿವ್ ಆಗಿರಲ್ಲ. ಆದರೆ ಈ ಸಮಯದಲ್ಲಿ ಏನಾಗತ್ತೆ, ಇದನ್ನು ಕಳ್ಕೊಂಡು ಬಾ ಅಂತೇಳಿ ಮನುಷ್ಯ ಜನ್ಮವನ್ನು ಕೊಟ್ಟು ಕಳಿಸ್ತಾನೆ. ಅದಕ್ಕೆ ಹೇಳ್ತಾರೆ, ಮಾನವ ಜನ್ಮ ದೊಡ್ಡದೋ ಹುಚ್ಚಪ್ಪಗಳಿರ, ಇದ ಹಾಳು ಮಾಡು ಬೇಡಿರಿ ಅಂತ. The very purpose ಏನಪ್ಪ ಅಂತ ಹೇಳಿದ್ರೆ ಆ ಪ್ರಾರಬ್ಧವನ್ನು ಕಳ್ಕೊಂಬರ್ತಕ್ಕಂಥದ್ದು. ಅದಕ್ಕೋಸ್ಕರವೇ ಮಾನವ ಜನ್ಮವನ್ನು ಕೊಟ್ಟು ಕಳಿಸ್ತಕ್ಕಂಥದ್ದು. ಹಾಗಾಗಿ ಒಬ್ಬರ ಜೀವನ ಇದ್ದಾಗ ಇನ್ನೊಬ್ಬರ ಜೀವನ ಇರಲ್ಲ, ಮತ್ತೆ ಒಂದು ಥರ ಇರಲ್ಲ, ಪ್ರತಿಯೊಂದು ಬದಲಾಗ್ತಾ ಇರತ್ತೆ.
ಅದಕ್ಕೆ ಅನುಸಾರವಾಗಿ ಇಲ್ಲಿ ಜೀವನ ಕೂಡ ನಡೀತಾನೇ ಇರುತ್ತೆ. ನಾವು ಅಂದ್ಕೊಳ್ಳದೆ ಇರುವ ಎಷ್ಟೋ ಒಳ್ಳೆ ಘಟನೆಗಳು ನಡೆದು ಬಿಡತ್ತೆ. ನಾವು ಊಹಿಸಲೂ ಸಾಧ್ಯವಾಗತಕ್ಕಂತಹ ನಮ್ಮ ಹೃದಯಕ್ಕೆ ಚೂರಿ ಹಾಕುವಂತಹ ಘಟನೆಗಳು ಕೂಡ ನಡೆದು ನಮ್ಮನ್ನು ಪಾತಾಳಕ್ಕೆ ತಳ್ಳಿಬಿಡತ್ತೆ. ಎಲ್ಲ ಸರಿ ಹೋಯ್ತು ಅನ್ನೋ ಹಾಗೆ ಏನೋ ದಪ್ಪಂತ ಎತ್ತಾಕ್ಬಿಡತ್ತೆ. ಅಯ್ಯೋ ಬಿದ್ದೆ, ನನಗಿನ್ನೇನು ಆಸರಿಯೇ ಇಲ್ವೋ, ಮತ್ತೆ ಮೇಲೆ ತಗೊಂಡು ಹೊರಟೋಗುತ್ತೆ. ಇದು ಪ್ರಾರಬ್ಧದ ಆಟದಲ್ಲಿ ಎಲ್ಲವೂ ಕೂಡ ನಡೀತಾನೇ ಇರುತ್ತೆ. ಹಾಗಾಗಿ ಅದಕ್ಕೆ ಅನುಸಾರವಾಗಿ ಇಲ್ಲಿ ನಮ್ಮ ಜೀವನ, ಪ್ರತಿಯೊಬ್ಬರ ಜೀವನವೂ ಕೂಡ ನಮಗೆ ಗೊತ್ತಿಲ್ಲ ಅಷ್ಟೆ. ಅದೃಷ್ಟ, ಪ್ರಾರಬ್ಧ ಎರಡೂ ಒಂದೇ, ಎರಡು ಬೇರೆ ಬೇರೆ ಅಲ್ಲ. ಎರಡು ಕಣ್ಣಿಗೆ ಕಾಣದ್ದು. ಕಣ್ಣಿಗೆ ಕಾಣದ್ದು ಒಳ್ಳೇದಾದಾಗ ಅದನ್ನು ಅದೃಷ್ಟ ಅಂತೀವಿ, ಕಣ್ಣಿಗೆ ಕಾಣದ್ದು ದುಃಖ ಕೊಟ್ಟಾಗ ಪ್ರಾರಬ್ಧ ಅಂತೀವಿ. ಎರಡೂ ಕೂಡ ಒಂದೇನೆ, ಎರಡು ಬರ್ತಾನೆ ಇರುತ್ತೆ. ಎಲ್ಲರ ಜೀವನದಲ್ಲಿ ಬರೀ ಕಷ್ಟನೇ ಇರಲ್ಲ, ಸುಖನೂ ಬರುತ್ತೆ. ಬರೀ ಸುಖನೇ ಇರಲ್ಲ, ಕಷ್ಟನೂ ಬರುತ್ತೆ. ಇದ್ರ ಮಧ್ಯದಲ್ಲಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಾಗೆ ಈ ಪ್ರಾರಬ್ಧವನ್ನು ಕಳ್ಕೋಬೇಕಾದಂಥ ದಿಟ್ಟತನದ ಧ್ಯೇಯ ಕೂಡ ಮನುಷ್ಯ ಜನ್ಮಕ್ಕಿದ್ದೇ ಇರುತ್ತೆ. ಅದರಿಂದನೇ ಆ ಮಾನವ ಜನ್ಮದಲ್ಲಿ ಅತ್ಯಂತ ಕ್ಲಿಷ್ಟಕರವಾದಂಥ ಸನ್ನಿವೇಶವನ್ನು ಮನುಷ್ಯ ಮೂರು ತಾಪಗಳನ್ನು ಎದುರಿಸ್ತಾ ಇರ್ತಾನೆ. ಆದಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಅಂತ. ತಾಪತ್ರಯಗಳ ಹೆಸರೇ ತಾಪತ್ರಯ. ಯಾಕೋ ತುಂಬ ತಾಪತ್ರಯ ಅಂತಿರ್ತೀವಿ ಮಾತಾಡುವಾಗಲೂ. ತಾಪತ್ರಯ, ತ್ರಯ ಅಂದರೆ ಮೂರು ತಾಪಗಳು ನಡೀತಾನೆ ಇರುತ್ತೆ. ಇದರಿಂದ ಪಾರಾಗ್ತೀವಿ ಬಹಳ ಕಷ್ಟ, ಆದರೆ ತಾಪವನ್ನು ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಅದಕ್ಕೆ ತಾಯಿನೂ ಹೇಳ್ತಾಳೆ ಲಲಿತಾ ಸಹಸ್ರನಾಮದಲ್ಲಿ, ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕಾ. ಮಗು ಪ್ರಾರಬ್ಧ ಕರ್ಮವನ್ನ ಗಂಟು ಹೊತ್ಕೊಂಬಂದಿದೀಯ, ಆದರೆ ನಾನೇನು ಮಾಡಲಿ, ಇದನ್ನ ಮಧ್ಯದಲ್ಲಿ ಪ್ರವೇಶ ಮಾಡೋಕ್ಕಾಗಲ್ಲ. ಅವರವರ ಪ್ರಾರಬ್ಧವನ್ನ ಅವರವರೇ ಅನುಭವಿಸಬೇಕು. ಆದರೆ ತಾಯಿ ಕರುಳು ಜಗನ್ಮಾತೆದು ಹೇಳ್ತಾಳೆ, ತಾಪತ್ರಯಾಗ್ನಿ ಸಂತಪ್ತ, ನೀನು ಅನುಭವಿಸುವಾಗ ನೋವು ಉಂಟಾಗತ್ತೆ, ದುಃಖ ಉಂಟಾಗತ್ತೆ, ವ್ಯಥೆ ಉಂಟಾಗತ್ತೆ, ಇದೆಲ್ಲ ತಾಪ, ಈ ತಾಪವನ್ನು ಕಡಿಮೆ ಮಾಡ್ತೀನಿ. ಆ ತಾಪತ್ರಯಾಗ್ನಿ ಸಂತಪ್ತ ಅಂದ್ರೆ ಅರ್ಥ ನಿನ್ನ ಪ್ರಾರಬ್ಧವನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಲ್ಲ, ನೀನು ಪ್ರಾರಬ್ಧವನ್ನು ಅನುಭವಿಸುವಾಗ ಉಂಟಾಗುವ ತಾಪವನ್ನು ಕಡಿಮೆ ಮಾಡ್ತೀನಿ. ಹಾಗೆ ಸಮಾಹ್ಲಾದಿನ ಚಂದ್ರಿಕ, ಚಂದ್ರನ ತಂಪಿನಂತೆ ನಿನಗೆ ತಂಪನ್ನು ಮಾಡ್ತೀನಿ. ಹೆದರಬೇಡ, ಹೋಗು ಮಗು, ಹೋಗು. ಜೀವನದಲ್ಲಿ ಏನು ಬರುತ್ತೆ ಎದುರಿಸು, ನಾನಿದ್ದೀನಿ ಜೊತೆಲಿ ಅನ್ನುವ ತಾಯಿಯ ಆ ಒಂದು ಪ್ರೇಮದ ನುಡಿಗಳೇ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕ. ಬರುತ್ತೆ ಬರುತ್ತೆ, ಬೇಸರ ಮಾಡ್ಕೋಬೇಡ, ನೋವಾಗುತ್ತೆ, ಒಂದ್ಗಳಿಗೆ ಹತ್ತು ಬಿಡು, ಸಮಾಧಾನ ಮಾಡ್ಕೊ. ಅಳಬೇಡ ಅಂತ ಹೇಳಲ್ಲ, ಹತ್ತು ಬಿಡು, ಕೊರಗಬೇಡ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ, ನಡಿ ಮುಂದಕ್ಕೆ ನೋಡು, ಮುಂದೆ ನೋಡು, ಹಿಂದಕ್ಕೆ ತಿರುಗಿ ನೋಡಬೇಡ ಅಂಥೇಳಿ ತಾಯಿ ಮಕ್ಕಳನ್ನು ಕರ್ಕೊಂಡು ಹೋಗುವ ಹಾಗೆ ಆ ಜಗನ್ಮಾತೆ ನಮ್ಮೆಲ್ಲರನ್ನ ಮುಂದೆ ಕರ್ಕೊಂಡು ಹೋಗ್ತಾ ಭರವಸೆಯ ಮಾತುಗಳನ್ನು ನೀಡ್ತಾಳೆ. ಇದರ್ಥ ಆಗಬೇಕು ಅಂದರೆ ಶ್ರೀಮಾತಾ ಶಾರದಾ ದೇವಿಯರ ಮಾತು ನಮಗೆ ನೆನಪಾಗಬೇಕು. ಅವ್ರು ಹೇಳ್ತಾರೆ, ಇವತ್ತು ನಿನ್ನ ಪ್ರಾರಬ್ಧದಲ್ಲಿ ಕೊಡಲಿಯಿಂದ ಏಟು ಬೀಳಬೇಕು ಅಂತಿದ್ರೆ ಜಗನ್ಮಾತೆಯ ಸ್ಮರಣೆಯಿಂದ ಸೂಜಿಲ್ ಚುಚ್ಚಿದಾಗತ್ತೆ. ಅಂದರೆ ನಡೆಯುವ ಘಟನೆ ನಡೆದೇ ನಡೆಯುತ್ತೆ, ಆದರೆ ಅದರ ತಾಪ ನಿನಗೆ ಗೊತ್ತಾಗಲ್ಲ. ಅದಕ್ಕೆ ತಾಯಿನ ತಾಪತ್ರಯಾಗ್ನಿ ಸಂತಪ್ತ ಸಮಾಹ್ಲಾದನ ಚಂದ್ರಿಕ. ಏನಾಗ್ಬಿಡತ್ತೆ? ದೇವ್ರ ಪೂಜೆ ಮಾಡಿಬಿಟ್ರೆ ಏನಾಗತ್ತೆ? ಲಲಿತಾ ಸಹಸ್ರನಾಮ ಬಿಟ್ರೆ ಏನಾಗ್ಬಿಡತ್ತೆ? ಏನೂ ಆಗಲ್ಲ. ಏನಿದ್ದಕ್ಕಿದ್ದಾಗೆ ಈ ಮನೆ ಅರಮನೆ ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಆದರೆ ನಿನ್ನ ಒಳಗಡೆ ಇರುವ ತಾಪವನ್ನು ತಾಯಿ ಕಡಿಮೆ ಮಾಡ್ತಾಳೆ. ನೋಡು, ಎಷ್ಟೋ ಜನ ನೋಡು, ಎಷ್ಟು ಬಡತನ ಇದರಲ್ಲಿ ಇರ್ತಾರೆ, ಆನಂದವಾಗಿರ್ತಾರೆ. ನಾವುಗಳೇ ಅಯ್ಯೋ ಅನ್ನೋದು. ವಾಕಿಂಗ್ ಹೋಗುವಾಗ ನೋಡು, ಪಾಪ ಜೋಪಡಿ ಹಾಕ್ಕೊಂಡು ಒಂದೆರಡು ಬಸವಣ್ಣನ ಕಟ್ಕೊಂಡು, ಅವರು ಒಂದು ಈ ಥರ ಯಾವುದೋ ಮುರಿದೋಗಿರೋ ಒಂದು ಚೇರ್ ಹಾಕ್ಕೊಂಡು, ರೇಡಿಯೋ ಹಾಕ್ಕೊಂಡು, ಟೇಪ್ ರೆಕಾರ್ಡರ್ ಹಾಕ್ಕೊಂಡು ಕೇಳ್ಕೊಂಡು ಟೀ ಕುಡಿತಾ ಇರ್ತಾರೆ. ದೊಡ್ಡ ದೊಡ್ಡ ಮನೇಲಿರೋ ನಮಗಳಿಗೆ where you are that is not important, how you are is important. You cannot change your place. ನಿನ್ನ ಪ್ರಾರಬ್ಧವನ್ನು ಕಡಿಮೆ ಇದಕ್ಕಾಗಲ್ಲ, ನೀವು ಬದಲಾಯಿಸ್ಕೋಬಲ್ಲ, ಆದರೆ ಅದನ್ನು ಅನುಭವಿಸುವ ರೀತಿಯನ್ನು ಬದಲಾಯಿಸ್ಕೋಬಹುದು. ಹಾಗಾಗಿ ಆ ದೈವದ ಕಲ್ಪನೆ ಅನಾದಿಯಾಗಿ ಬಂತು. ಋಷಿಮುನಿಗಳಿಂದಲೂ ಅದು ನೋಡ್ತಾ ಬಂದರು, ಇದೊಂದು ದೈವಿಕ ಶಕ್ತಿ, ಅದನ್ನು ಹೇಗೆ ನಾವು ಬಳಸ್ಕೋಬಹುದು ಅಂತಕ್ಕಂಥದ್ದು. ಯಾವುದಕ್ಕೆ? ಆ ತಾಪವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಹೇಗೆ ಬಳಸ್ಕೊಳ್ಳೋದು? ಇದು ಮೂಲದಲ್ಲಿ ಮನುಷ್ಯ ಜೀವನ ಪ್ರಾರಂಭ ಆದಾಗ ಬಂದಿದ್ದು, ಉಪನಿಷತ್ ಕಾಲದಲ್ಲಿ ಬಂದಿದ್ದು ಇದು. ಆ ಕಾಲದಲ್ಲಿ ರಾಮನೂ ಇಲ್ಲ, ಕೃಷ್ಣನೂ ಇಲ್ಲ, ಶಿವನೂ ಇಲ್ಲ, ಲಲಿತೇನೂ ಇಲ್ಲ, ದುರ್ಗೇನೂ ಇರಲಿಲ್ಲ, ಯಾರೂ ಇರಲಿಲ್ಲ, ಲಕ್ಷ್ಮೀನೂ ಇರಲಿಲ್ಲ, ನಾಮರೂಪಗಳ ಯಾವ ದೇವರು ಕೂಡ ಇತ್ತಿಲ್ಲ. ಅದೊಂದು ದಿವ್ಯವಾದ ಶಕ್ತಿ ಗೊತ್ತಾಯ್ತು ಮನುಷ್ಯನಿಗೆ. ಏನು ಗೊತ್ತಾಯ್ತು? ಮನುಷ್ಯನಿಗೂ ಬೇರೆ ಪ್ರಾಣಿಗೂ ಅದಕ್ಕೆ ಗೊತ್ತಾಗಲ್ಲ. ಇದಕ್ಕೆ ಗೊತ್ತಾಯ್ತು ಮನುಷ್ಯನಿಗೆ. ಏನು ಅಂದ್ರೆ, ನಮ್ಮನ್ನೆಲ್ಲ ನಿಯಂತ್ರಿಸುವ ಒಂದು ಶಕ್ತಿ ಇದೆ, ಅದು ಆಡ್ಸತ್ತೆ ನಮ್ಮನ್ನ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ. ಅವನು ಆಡಿಸ್ತಾ ಇರ್ತಾನೆ, ಅದಕ್ಕೆ ತಕ್ಕ ಹಾಗೆ ನಡೆಯುತ್ತೆ ಅನ್ನೋದು ಗೊತ್ತಾಯ್ತು ಮನುಷ್ಯನಿಗೆ. ನಾನು ನನ್ನದು ನನ್ನದು ಅಂತೆಲ್ಲ ತಿರುಕೋತೀನಿ, ಆದರೆ ನಿಜವಾಗಿ ಆಡಿಸುವಾಟ ನಿಜವಾಗಿ ಬೇರೆ ಇದ್ದಾನೆ ಅನ್ನೋದು ಗೊತ್ತಾಯ್ತು ಮನುಷ್ಯನಿಗೆ. ಫಸ್ಟ್ ಮೊದಲು ಅವನಿಗೆ ಯೋಚನೆ ಬಂದಿದ್ದು ಹೌದು ಇದೆ. ಯಾಕೆಂದ್ರೆ ಗೊತ್ತಾಯ್ತು, ತಾನೇನೇ ಪ್ರಯತ್ನ ಮಾಡಿದ್ರು ಅದೇನಾಗಬೇಕು ಅದೇ ಆಗ್ತಾ ಇತ್ತು. ಪ್ರಯತ್ನ ನಡೀತಾ ಇತ್ತು, ಆದ್ರೆ ಏನಾಗಬೇಕೋ ಅದೇ ಆಗ್ತಿತ್ತು. ಹಾಗಾಗಿ ಅದೊಂದು ದಿವ್ಯವಾದ ಶಕ್ತಿ ಇದೆ, ನಮ್ಮನ್ನು ನಿಯಂತ್ರಿಸುವಂತಹ ಶಕ್ತಿ ಇದೆ, ನಮ್ಮನ್ನು ಆಡಿಸುವಂತಹ ಒಂದು ಶಕ್ತಿ ಇದೆ ಅಂತ ಮನುಷ್ಯನಿಗೆ ಅರಿವಾಗ್ತಾ ಬಂತು. ಆ ಶಕ್ತಿಗೆ ಅವನೊಂದು ಹೆಸರು ಕೊಟ್ಟ, ಅದೇ ದೇವರು, ಭಗವಂತ. ದೇವರು ವಾಸ್ತವವಾಗಿ ಅದೊಂದು ಅದಮ್ಯವಾದಂಥ ಚೈತನ್ಯ, ಅದಮ್ಯವಾದಂಥ ಶಕ್ತಿ. ಅದನ್ನೇ ನಮ್ಮ ಭಾರತೀಯ ಪರಂಪರೆ ಒಪ್ಪಿಕೊಂಡು ಬಂದದಂಥದ್ದು. ಅದನ್ನೇ ಪರಬ್ರಹ್ಮ ಅನ್ನುವ ಪದದಿಂದ, ಪ್ರಜ್ಞಾ ಅನ್ನುವ ಪದದಿಂದ, ಕಾನ್ಶಿಯಸ್ ಅನ್ನೋ ಪದದಿಂದ ನಾವು ಕರೀತಾ ಇರೋದು. ಎಲ್ಲವನ್ನ ವ್ಯಾಪಿಸಿಕೊಂಡು ಎಲ್ಲಕ್ಕೂ ಶಕ್ತಿ ಇದೆ, ಅದೇ ಭಗವಂತ.